ಕನ್ಯಾ ರಾಶಿ. ಕನ್ಯಾ ರಾಶಿನ ರೂಲ್ ಮಾಡೋದು ಮರ್ಕ್ಯುರಿ, ಮತ್ತೆ ಮರ್ಕ್ಯುರಿ. ಮಿಥುನ ರಾಶಿ ಆಯಿತು, ಇವಾಗ ಕನ್ಯಾ ರಾಶಿ. ಸೊ ಕನ್ಯಾ ರಾಶಿಯವರು ತುಂಬ ಟಾಕೆಟಿವ್ ಆಗಿರ್ತಾರೆ, because Mercury ಮಾತಾಡೋದಲ್ವ, ಸೊ ಬಹಳ ಟಾಕೆಟಿವ್ ಆಗಿರ್ತಾರೆ. ಆ್ಯಂಡ್ ಅವರು ಚಂಚಲ, ಅವರ ಸ್ವಭಾವ ಚಂಚಲವಾಗಿರ್ತಾರೆ. ಆ್ಯಂಡ್ ಅವ್ರಿಗೆ ಎಂಜಾಯ್ಮೆಂಟ್ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿ ಇರಬೇಕು, ಎಂಜಾಯ್ ಮಾಡಿಕೊಂಡು ಬೇರೆ ಜಾಗ ನಡುವೆ ಇರಬೇಕು ಅನ್ನೋದು ಇರುತ್ತೆ.
ಖುಷಿ ಖುಷಿಯಾಗಿ.
ಅವ್ರಿಗೆ ವರ್ಲ್ಡ್ಲಿ ಪ್ಲೆಷರ್ಸ್ ಕೂಡ ತುಂಬ ಇಷ್ಟ ಆಗುತ್ತೆ, ರೈಟ್? ಸಾಕಷ್ಟು ಇಂಟಿಮೆಸಿ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಆದ್ದರಿಂದ ಕನ್ಯಾ ರಾಶಿಯವ್ರಿಗೆ ಮದುವೆ ಮಾಡ್ಕೊಳೋವಾಗ ಅವ್ರಿಗೆ ಕಂಪ್ಯಾಟಬಲ್ ಇರೋರನ್ನ ಮದುವೆ ಮಾಡಿಕೊಂಡ್ರೆ ಒಳ್ಳೆಯದು. ಒಂದು ಒಳ್ಳೆಯ ಗುಣ ಕನ್ಯಾ ರಾಶಿಯವ್ರದ್ದು ಅಂದರೆ ಅವರು ಜೊತೆ ಸುತ್ತು ಅವರ ಜೊತೆಗಿರೋರನ್ನ ಬೆಳೆಸಬೇಕು, ಅವರು ಸಹ ಬೆಳಿಬೇಕು. ಆ್ಯಂಡ್ ಇನ್ನೊಬ್ಬರು ಯಾರಾದರೂ ಚೆನ್ನಾಗಿ ಎದುಕ್ತಾ ಇದ್ದರೆ ಅವ್ರಿಗೇನು ಬೇಜಾರಾಗಲ್ಲ. ಸೊ it's okay, ನನ್ನ ಜರ್ನಿ ನಂದು ಅಂತ. ಅದು ವೆರಿ ನೈಸ್ ಕ್ವಾಲಿಟಿ ಕನ್ಯಾ ರಾಶಿಯವ್ರದ್ದು.